ಬಿಜೆಪಿ ಹೇಳ್ತದೆ.
ಇಲ್ಲ, ಅದು ಮುಗಿದು ಹೋಯ್ತಿದ್ದೀನಿ, ಅದು ಏನಿಲ್ಲ.
Munirathna
ಅದು ಅಲ್ಲಿ ನೀವು ಯಾರನ್ನ ಬೆಂಗಳೂರವ್ರನ್ನ ಕೇಳ್ಬೇಕು, ಯಾರು ಅರೆಸ್ಟ್ ಮಾಡ್ಯಾರ ಅವ್ರನ್ನ.
ಅಲ್ಲ, Munirathna ಅವರ ಅರೆಸ್ಟ್ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದೆ.
ಅರೆಸ್ಟ್
ಏನು ಅವ್ರಿಗೆ ಬೈ ಅಂತ ಹೇಳಿದ್ರೆ ಯಾರು ಹಿಂಗೆಲ್ಲ ಸಿಕ್ಕ ಸಿಕ್ಕಂಗೆ ಬಾಯಿಗೆ ಬಂದಂಗೆ. ನಾವು ಕಾಂಗ್ರೆಸ್ನವ್ರು ಹೇಳಿದ್ರು, BJP ಹೇಳಿದ್ರು, JDSನವ್ರು ಹೇಳಿದ್ರು.
ಆರ್ ಅಶೋಕ್ ಹೇಳ್ತಾರೆ ಸರ್, ತರಾತುರಿಯಲ್ಲಿ ಅರೆಸ್ಟ್ ಮಾಡುವಂತ ಅವಶ್ಯಕತೆ.
ತರಾತುರಿ ಎಲ್ಲಿ ಹೇಳಿದ್ರೆ ಮಾಡ್ದಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳಾರ, ಮಾಡಿದ್ರೆ ಹಿಂಗೆ ಹೇಳಾರ. ಹಾಂ,
ಕಾಂಗ್ರೆಸ್
ಸರ್, ಈಗ ಪ್ರಧಾನಮಂತ್ರಿಗಳು ಹೋದಲೆಲ್ಲ ದೇಶದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಸಭೆಯಲ್ಲಿ ನಾಗಮಂಗಲದ
ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸರ್.
ಹೌದು, ಅದೇ ಅದೇ ಅದು ಮತ್ತು ಅದನ್ನು ಬಿಟ್ಟರೆ ಬೇರೆ ಏನು ಹೇಳೋದು ಐತ್ರಿ?
ಗಲಾಟೆಯನ್ನ ಪ್ರಸ್ತಾಪ.
ರಾಜ್ಯದಲ್ಲಿ ಗಣಪತಿ ಕೂಡ್ಸಕ್ಕೂ ಅವಕಾಶ ಇಲ್ಲ ಅನ್ನುವಂಥದ್ದು ಸರ್ ಪ್ರಧಾನಿ ಅವರೇ.
ಬೇರೆ ಅದೇ ಅಲ್ಲ, 60,000 ಗಣಪತಿ ಇದಾವೆ ನಮ್ಮ ರಾಜ್ಯದಲ್ಲಿ. ಸುಮಾರು 60,000 ಗಣಪತಿಯನ್ನು ಕುಣಿಸ್ತಾರೆ. ಎಲ್ಲೋ ಒಂದು ಆಕಸ್ಮಿಕ ಆಗಿರ್ಬೋದು, ಅದಕ್ಕೆ ಪೊಲೀಸರು ಇರ್ತಾರೆ, ನೋಡ್ಕೋತಾರೆ. ಅದಕ್ಕೆ ಅಷ್ಟು ಸೀರಿಯಸ್.
ಸರ್, ಈಗ ಬೆಳಗಾವಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಪ್ರಸ್ತಾವವನ್ನು DC ಅವರು ಹೇಳ್ತಾ ಇದ್ದಾರೆ.
ಆಲ್ರೆಡಿ ಮಾಡ್ತಾಯಿದ್ದಾರೆ ಈಗಾಗಲೇ. ಎಕ್ಸ್ಪಾಂಡ್ ಆದರೆ ಅದು ಇಂಟರ್ನ್ಯಾಷನಲ್, ಅದೇ ಇಂಟರ್ನ್ಯಾಷನಲ್ ಆದರೆ ಸ್ಪೆಷಲ್ ಅನ್ನೇ ಆಗೋಲ್ರೆ. ಅಲ್ಲಿ ಮೂಲಭೂತ ಸೌಕರ್ಯ ಈಗಾಗಲೇ 6 ಹೊಸ ಬಿಗ್ ಏರ್ಕ್ರಾಫ್ಟ್ಗೆ ಪ್ರಯೋಜನ ಮಾಡ್ತಾಯಿದ್ದಾರೆ, ಟರ್ಮಿನಲ್ ಮಾಡ್ತಿದ್ದಾರೆ 6. ಅಷ್ಟಾರ ಅದೇ ಸಾಕು, ಅಷ್ಟೇ ಸಫಿಷಿಯೆಂಟು.
ಸರ್, ಈಗ
ಸರ್, ಈಗ ಒಂದೇ ಭಾರತ್ ಸರ್,
ಸರ್, ಇಂಟರ್ನ್ಯಾಷನಲ್ ಆದ್ರೆ ರಾಜ್ಯದ ಮೂರನೇ ವಿಮಾನ ನಿಲ್ದಾಣ ಆಗಿ ಮೇಲ್ದರ್ಜೆಗೆ ಏರುತ್ತೆ ಸರ್ ಅದು
ಚಿಕ್ಕೋಡಿ
ಯಾವುದ್ರಿ
ಬೆಳಗಾವಿ, ಉತ್ತರ ಕರ್ನಾಟಕ.
ಹಾಗೆ ಆಗ್ತದೆ. ಬೆಳಗಾವಿಗೆ ಇರುವಷ್ಟು ಅವಕಾಶ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ಅದು ನ್ಯಾಚುರಲ್ ಆಗೇ ಬೆಳಿತೈತೆ, ಖಂಡಿತ ಬೆಳಿತೈತೆ.
ಸರ್, ಈಗ ಏರ್ಪಡಿ ನೂರಾರು ಕೋಟಿ ರೂಪಾಯಿ ಬರ್ತಿದೆ, ಅಭಿವೃದ್ಧಿನೂ ಆಗ್ತಿದೆ.
ಸರ್, ಈಗ ಚಿಕ್ಕೋಡಿ ಪುರಸಭೆಯಲ್ಲಿ
ಆದ್ರೆ ಏನಲ್ಲಿ ಪಂಚಾಯತಿಗೆ ತೆರಿಗೆ ಕಾರ್ಮಿಕ ಇನ್ನೂ ಪಾವತಿ ಮಾಡಿಲ್ಲ ಅಂತ ಏರ್ಪೋರ್ಟ್.
ಅದು ಅವ್ರ ಡ್ಯೂಟಿ, ಅವ್ರು ನೋಟಿಸ್ ಕೊಟ್ಟು ಅವ್ರು ವಸೂಲಿ ಮಾಡ್ಬೇಕು, ಅವ್ರ ಡ್ಯೂಟಿ ಅದು. ಪಂಚಾಯತ್ ಅವ್ರ ಕೆಲಸ ಅವ್ರು ಮಾಡ್ಬೇಕು ಅದು.
ಬಿಜೆಪಿ ಹೇಳ್ತದೆ.
ಇಲ್ಲ, ಅದು ಮುಗಿದು ಹೋಯ್ತಿದ್ದೀನಿ, ಅದು ಏನಿಲ್ಲ.
Munirathna
ಅದು ಅಲ್ಲಿ ನೀವು ಯಾರನ್ನ ಬೆಂಗಳೂರವ್ರನ್ನ ಕೇಳ್ಬೇಕು, ಯಾರು ಅರೆಸ್ಟ್ ಮಾಡ್ಯಾರ ಅವ್ರನ್ನ.
ಅಲ್ಲ, Munirathna ಅವರ ಅರೆಸ್ಟ್ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದೆ.
ಅರೆಸ್ಟ್ ಬೇಕಾದ
ಸರ್, ಈಗ
ಏನು ಅವ್ರಿಗೆ ಬೈ ಅಂತ ಹೇಳಿದ್ರೆ ಯಾರು ಹಿಂಗೆಲ್ಲ ಸಿಕ್ಕ ಸಿಕ್ಕಂಗೆ ಬಾಯಿಗೆ ಬಂದಂಗೆ. ನಾವು ಕಾಂಗ್ರೆಸ್ನವ್ರು ಹೇಳಿದ್ರು, BJP ಹೇಳಿದ್ರು, JDSನವ್ರು ಹೇಳಿದ್ರು.
ಆರ್ ಅಶೋಕ್ ಹೇಳ್ತಾರೆ ಸರ್, ತರಾತುರಿಯಲ್ಲಿ ಅರೆಸ್ಟ್ ಮಾಡುವಂತ ಅವಶ್ಯಕತೆ.
ತರಾತುರಿ ಎಲ್ಲಿ ಹೇಳಿದ್ರೆ ಮಾಡ್ದಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳಾರ, ಮಾಡಿದ್ರೆ ಹಿಂಗೆ ಹೇಳಾರ. ಹಾಂ,
ಸರ್, ಈಗ ಪ್ರಧಾನಮಂತ್ರಿಗಳು ಹೋದಲೆಲ್ಲ ದೇಶದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಸಭೆಯಲ್ಲಿ ನಾಗಮಂಗಲದ
ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸರ್.
ಹೌದು, ಅದೇ ಅದೇ ಅದು ಮತ್ತು ಅದನ್ನು ಬಿಟ್ಟರೆ ಬೇರೆ ಏನು ಹೇಳೋದು ಐತ್ರಿ?
ಗಲಾಟೆಯನ್ನ ಪ್ರಸ್ತಾಪ.
ರಾಜ್ಯದಲ್ಲಿ ಗಣಪತಿ ಕೂಡ್ಸಕ್ಕೂ ಅವಕಾಶ ಇಲ್ಲ ಅನ್ನುವಂಥದ್ದು ಸರ್ ಪ್ರಧಾನಿ ಅವರೇ.
ಬೇರೆ ಅದೇ ಅಲ್ಲ, 60,000 ಗಣಪತಿ ಇದಾವೆ ನಮ್ಮ ರಾಜ್ಯದಲ್ಲಿ. ಸುಮಾರು 60,000 ಗಣಪತಿಯನ್ನು ಕುಣಿಸ್ತಾರೆ. ಎಲ್ಲೋ ಒಂದು ಆಕಸ್ಮಿಕ ಆಗಿರ್ಬೋದು, ಅದಕ್ಕೆ ಪೊಲೀಸರು ಇರ್ತಾರೆ, ನೋಡ್ಕೋತಾರೆ. ಅದಕ್ಕೆ ಅಷ್ಟು ಸೀರಿಯಸ್.
ಸರ್, ಈಗ ಬೆಳಗಾವಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಪ್ರಸ್ತಾವವನ್ನು DC ಅವರು ಹೇಳ್ತಾ ಇದ್ದಾರೆ.
ಆಲ್ರೆಡಿ ಮಾಡ್ತಾಯಿದ್ದಾರೆ ಈಗಾಗಲೇ. ಎಕ್ಸ್ಪಾಂಡ್ ಆದರೆ ಅದು ಇಂಟರ್ನ್ಯಾಷನಲ್, ಅದೇ ಇಂಟರ್ನ್ಯಾಷನಲ್ ಆದರೆ ಸ್ಪೆಷಲ್ ಅನ್ನೇ ಆಗೋಲ್ರೆ. ಅಲ್ಲಿ ಮೂಲಭೂತ ಸೌಕರ್ಯ ಈಗಾಗಲೇ 6 ಹೊಸ ಬಿಗ್ ಏರ್ಕ್ರಾಫ್ಟ್ಗೆ ಪ್ರಯೋಜನ ಮಾಡ್ತಾಯಿದ್ದಾರೆ, ಟರ್ಮಿನಲ್ ಮಾಡ್ತಿದ್ದಾರೆ 6. ಅಷ್ಟಾರ ಅದೇ ಸಾಕು, ಅಷ್ಟೇ ಸಫಿಷಿಯೆಂಟು.
ಸರ್, ಈಗ
ಸರ್, ಈಗ ಒಂದೇ ಭಾರತ್ ಸರ್.
ಸರ್, ಇಂಟರ್ನ್ಯಾಷನಲ್ ಆದ್ರೆ ರಾಜ್ಯದ ಮೂರನೇ ವಿಮಾನ ನಿಲ್ದಾಣ ಆಗಿ ಮೇಲ್ದರ್ಜೆಗೆ ಏರುತ್ತೆ ಸರ್ ಅದು ಬೆಳಗಾವಿ, ಉತ್ತರ ಕರ್ನಾಟಕ.
ಯಾವುದ್ರಿ ಹಾಗೆ ಆಗ್ತದೆ. ಬೆಳಗಾವಿಗೆ ಇರುವಷ್ಟು ಅವಕಾಶ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ಅದು ನ್ಯಾಚುರಲ್ ಆಗೇ ಬೆಳಿತೈತೆ, ಖಂಡಿತ ಬೆಳಿತೈತೆ.
ಸರ್, ಈಗ ಏರ್ಪಡಿ ನೂರಾರು ಕೋಟಿ ರೂಪಾಯಿ ಬರ್ತಿದೆ, ಅಭಿವೃದ್ಧಿನೂ ಆಗ್ತಿದೆ.
ಸರ್, ಈಗ ಚಿಕ್ಕೋಡಿ ಪುರಸಭೆಯಲ್ಲಿ.
ಆದ್ರೆ ಏನಲ್ಲಿ ಪಂಚಾಯತಿಗೆ ತೆರಿಗೆ ಕಾರ್ಮಿಕ ಇನ್ನೂ ಪಾವತಿ ಮಾಡಿಲ್ಲ ಅಂತ ಏರ್ಪೋರ್ಟ್.
ಅದು ಅವ್ರ ಡ್ಯೂಟಿ, ಅವ್ರು ನೋಟಿಸ್ ಕೊಟ್ಟು ಅವ್ರು ವಸೂಲಿ ಮಾಡ್ಬೇಕು, ಅವ್ರ ಡ್ಯೂಟಿ ಅದು. ಪಂಚಾಯತ್ ಅವ್ರ ಕೆಲಸ ಅವ್ರು ಮಾಡ್ಬೇಕು ಅದು.